ನಮಸ್ಕಾರ ಸ್ನೇಹಿತರೆ, ನಿಮ್ಮ ಅಡಿಗೆ ಕೆಲಸವನ್ನು ಸುಲಭಗೊಳಿಸಲು, ಸಮಯವನ್ನು ಉಳಿಸಲು ಮತ್ತು ಆಹಾರವನ್ನು ರುಚಿಕರವಾಗಿಸಲು ನಿಮಗೆ ಉಪಯೋಗವಾಗುವ ಅನೇಕ ಅದ್ಭುತ ಅಡಿಗೆ ಸಲಹೆಗಳನ್ನು ಈ ವಿಡಿಯೋದಲ್ಲಿ ತಂದಿದ್ದೇವೆ. ಇವೆಲ್ಲವೂ ತುಂಬ ಚಿಕ್ಕದು, ಆದರೆ ದೊಡ್ಡ ಮ್ಯಾಜಿಕ್ ಮಾಡಬಲ್ಲವು. ನಿಮ್ಮ ಅಡಿಗೆ ತಂತ್ರವನ್ನು ನಿಖರವಾಗಿ ಸುಧಾರಿಸುತ್ತವೆ. ಹಾಗಾಗಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಅನ್ನ ಬೇಯಿಸುವಾಗ ನೀವು ಒಂದು ಚಿಟಿಕೆ ನಿಂಬೆ ರಸ ಅಥವಾ ಒಂದು ಟೀ ಚಮಚ ಎಣ್ಣೆಯನ್ನು ಸೇರಿಸಿದರೆ ಅನ್ನ ಅಂಟಿಕೊಳ್ಳುವುದಿಲ್ಲ ಮತ್ತು ಮೃದುವಾಗಿರುತ್ತದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ಗೆ ಒಂದು ಚಿಟಿಕೆ ಉಪ್ಪು ಮತ್ತು ಎಣ್ಣೆಯನ್ನು ಸೇರಿಸಿ ಪೇಸ್ಟ್ ಮಾಡಿದರೆ ಅದು ಹೆಚ್ಚು ಕಾಲ ತಾಜಾ ಮತ್ತು ಹಸಿರಾಗಿರುತ್ತದೆ. ನೀವು ಹಸಿರು ಮೆಣಸಿನಕಾಯಿ ತೊಟ್ಟು ತೆಗೆದು ಗಾಳಿಯಾಡದ ಡಬ್ಬಿಯಲ್ಲಿ ಹಾಕಿದರೆ ಹಸಿರು ಮೆಣಸಿನಕಾಯಿಗಳು ಹೆಚ್ಚು ಕಾಲ ತಾಜಾವಾಗಿರುತ್ತದೆ. ತರಕಾರಿಗಳನ್ನು ಪೇಪರ್ ಟವಲ್ಗಳಲ್ಲಿ ಸುತ್ತಿ ಫ್ರಿಜ್ನಲ್ಲಿಟ್ಟರೆ ಅವು ಬೇಗನೆ ಹಾಳಾಗದೆ ಹೆಚ್ಚು ಕಾಲ ತಾಜಾವಾಗಿರುತ್ತದೆ. ಪೂರಿ ಚೆನ್ನಾಗಿ ಉಬ್ಬಬೇಕೆಂದರೆ ಪೂರಿ ಹಿಟ್ಟಿಗೆ ಸ್ವಲ್ಪ ಬೆಚ್ಚಗಿನ ಹಾಲು ಅಥವಾ ಒಂದು ಟೀ ಚಮಚ ಬಾಂಬೆ ರವೆ ಸೇರಿಸಿ. ಪೂರಿಗಳು ಚೆನ್ನಾಗಿ ಉಬ್ಬುತ್ತವೆ ಮತ್ತು ಮೃದುವಾಗಿರುತ್ತವೆ. ಹಾಲು ಕುದಿಸುವಾಗ ಹಾಲು ಉಕ್ಕಿ ಹರಿಯದಂತೆ ತಡೆಯಲು ಬಟ್ಟಲಿನ ಅಂಚಿನಲ್ಲಿ ಮರದ ಚಮಚವನ್ನು ಅಡ್ಡಲಾಗಿ ಇಡಿ. ಆಲೂಗಡ್ಡೆ ಬೇಗ ಬೇಯಬೇಕೆಂದರೆ ಆಲೂಗಡ್ಡೆ ಬೇಯಿಸುವ ನೀರಿಗೆ ಸ್ವಲ್ಪ ಉಪ್ಪು ಸೇರಿಸಿ. ನಿಂಬೆ ರಸ ಹೆಚ್ಚು ಬೇಕಾದರೆ ನಿಂಬೆಹಣ್ಣನ್ನು ಬಳಸುವ ಮೊದಲು ಬೆಚ್ಚಗಿನ ನೀರಿನಲ್ಲಿ ಸ್ವಲ್ಪ ಸಮಯ ನೆನೆಸಿಡಿ. ಇದು ಹೆಚ್ಚು ರಸವನ್ನು ಪಡೆಯಲು ಸಹಾಯ ಮಾಡುತ್ತದೆ. ಬೇಳೆಕಾಳುಗಳಿಗೆ ಹುಳುಗಳು ಬರದಂತೆ ತಡೆಯಲು ಬೇಳೆಕಾಳು ಡಬ್ಬಿಯಲ್ಲಿ ಕೆಲವು ಲವಂಗ ಅಥವಾ ಒಣಮೆಣಸಿನಕಾಯಿಗಳನ್ನು ಸೇರಿಸಿ. ಇದರಿಂದ ಹುಳುಗಳು ಬರುವುದಿಲ್ಲ. ಮಸಾಲೆಗಳನ್ನು ಹುರಿಯುವುದರಿಂದ ಅಥವಾ ಬೇಯಿಸುವುದರಿಂದ ಬರುವ ಹಸಿ ವಾಸನೆಯನ್ನು ತೆಗೆದುಹಾಕಲು ಅವುಗಳಿಗೆ ಸ್ವಲ್ಪ ತುರಿದ ಶುಂಠಿ ಅಥವಾ ನಿಂಬೆ ರಸವನ್ನು ಸೇರಿಸಿ. ಅಕ್ಕಿಗೆ ಹುಳುಗಳು ಬರದಂತೆ ತಡೆಯಲು ಅಕ್ಕಿ ಡಬ್ಬಿಯಲ್ಲಿ ಕೆಲವು ಬೇವಿನ ಎಲೆಗಳು ಅಥವಾ ಒಣಮೆಣಸಿನಕಾಯಿಗಳನ್ನು ಸೇರಿಸಿ. 1 ಅಥವಾ 2 ಒಣಮೆಣಸಿನಕಾಯಿಗಳನ್ನು ಮೊಸರಿನಲ್ಲಿ ಹಾಕಿ ಫ್ರಿಜ್ನಲ್ಲಿಟ್ಟರೆ ಮೊಸರು ಹೆಚ್ಚು ಕಾಲ ತಾಜಾವಾಗಿರುತ್ತದೆ. ಬೇಳೆ ಬೇಗನೆ ಬೇಯಬೇಕೆಂದರೆ ಬೇಳೆ ಬೇಯಿಸುವಾಗ ಕುಕ್ಕರ್ಗೆ ಒಂದು ಚಿಟಿಕೆ ಅರಿಶಿನ ಅಥವಾ ಒಂದು ಟೀ ಚಮಚ ಎಣ್ಣೆಯನ್ನು ಸೇರಿಸಿ. ಚಪಾತಿ ಮೃದುವಾಗಿರಲು ಚಪಾತಿ ಹಿಟ್ಟನ್ನು ಕಲಿಸುವಾಗ ಸ್ವಲ್ಪ ಹಾಲು ಅಥವಾ ಒಂದು ಟೀ ಚಮಚ ಎಣ್ಣೆಯನ್ನು ಸೇರಿಸಿ. ದೋಸೆ ಅಂಟಿಕೊಳ್ಳದಂತೆ ಇರಲು ಪ್ಯಾನ್ ಬಿಸಿಯಾದ ನಂತರ ಅರ್ಧ ಈರುಳ್ಳಿಯನ್ನು ಅದರ ಮೇಲೆ ಉಜ್ಜಿಕೊಳ್ಳಿ. ಈರುಳ್ಳಿ ಕತ್ತರಿಸುವಾಗ ಕಣ್ಣುಗಳಲ್ಲಿ ನೀರು ಬರುತ್ತವೆ, ಹಾಗೆ ಕಣ್ಣುಗಳು ಉರಿಯುತ್ತವೆ. ಈರುಳ್ಳಿಯನ್ನು ಕತ್ತರಿಸುವ ಮೊದಲು ಅವುಗಳನ್ನು ಸ್ವಲ್ಪ ಸಮಯದವರೆಗೂ ತಣ್ಣೀರಲ್ಲಿ ಇರಿಸಿ ಅಥವಾ ಅವುಗಳನ್ನು ಸ್ವಲ್ಪ ಸಮಯದವರೆಗೆ ಫ್ರಿಜ್ನಲ್ಲಿ ಇಟ್ಟರೆ ಕಣ್ಣಲ್ಲಿ ನೀರು ಬರುವುದಿಲ್ಲ. ಬದನೆಕಾಯಿಗಳು ಕತ್ತರಿಸಿದ ನಂತರ ಕಪ್ಪು ಬಣ್ಣಕ್ಕೆ ತಿರುಗುವುದನ್ನು ತಡೆಯಲು ಕತ್ತರಿಸಿದ ತಕ್ಷಣ ಅವುಗಳನ್ನು ಉಪ್ಪು ನೀರಿನಲ್ಲಿ ಹಾಕಿ. ಅಡುಗೆ ತುಂಬ ಖಾರವಾಗಿದ್ದರೆ ಸ್ವಲ್ಪ ತುಪ್ಪ ಅಥವಾ ಸ್ವಲ್ಪ ಹಾಲು ಅಥವಾ ಒಂದು ಚಿಟಿಕೆ ಸಕ್ಕರೆ ಸೇರಿಸುವುದರಿಂದ ಖಾರ ಕಡಿಮೆಯಾಗುತ್ತದೆ.
ನೀವು ತುಂಬ ಉಪ್ಪಾಗಿರುವ ಸಾರಿಗೆ ಬೇಯಿಸಿದ ಆಲೂಗಡ್ಡೆ ಹೋಳುಗಳನ್ನು ಸೇರಿಸಿ ಸ್ವಲ್ಪ ಹೊತ್ತು ಬಿಟ್ಟ ನಂತರ ತೆಗೆದರೆ ಉಪ್ಪು ಕಡಿಮೆಯಾಗುತ್ತದೆ. ಗ್ಲಾಸ್ಗಳು ಅಥವಾ ಸ್ಟೀಲ್ ಬಟ್ಟಲುಗಳು ಒಂದಕ್ಕೊಂದು ಸಿಲುಕಿಕೊಂಡಿದ್ದರೆ ಮೇಲಿನ ಗ್ಲಾಸನ್ನು ತಣ್ಣೀರಿನಿಂದ ತುಂಬಿಸಿ ಸ್ವಲ್ಪ ಸಮಯದವರೆಗೂ ಬಿಸಿ ನೀರಿನಲ್ಲಿ ಇಡಿ. ಇದರಿಂದ ಅಂಟಿಕೊಂಡಿರುವ ಗ್ಲಾಸ್ ಸುಲಭವಾಗಿ ಹೊರಬರುತ್ತದೆ. ನೀವು ಮೊಟ್ಟೆಗಳನ್ನು ಬೇಯಿಸುವ ನೀರಿಗೆ ಸ್ವಲ್ಪ ಉಪ್ಪು ಸೇರಿಸಿದರೆ ಅಥವಾ ಬೇಯಿಸಿದ ತಕ್ಷಣ ಮೊಟ್ಟೆಗಳನ್ನು ತಣ್ಣೀರಿನಲ್ಲಿ ಹಾಕಿದರೆ ಸಿಪ್ಪೆಗಳು ಸುಲಭವಾಗಿ ಹೊರಬರುತ್ತವೆ. ಟೊಮೆಟೊಗಳು ಒಣಗದೆ ತಾಜಾವಾಗಿರಲು ಅವುಗಳನ್ನು ಒಂದು ರಾತ್ರಿಯಿಡೀ ಉಪ್ಪು ನೀರಿನಲ್ಲಿ ಇಡಿ. ನಂತರ ಅವುಗಳನ್ನು ಒರೆಸಿ ಇಡಿ. ಹಸಿರು ಮೆಣಸಿನಕಾಯಿಗಳನ್ನು ಕತ್ತರಿಸಿದ ನಂತರ ಕೆಲವರ ಕೈಗಳು ಭೀಕರವಾಗಿ ಉರಿಯುತ್ತವೆ. ತಮ್ಮ ಕೈಗಳಿಗೆ ಸಕ್ಕರೆಯನ್ನು ಉಜ್ಜುವುದರಿಂದ ಉರಿ ಕಡಿಮೆಯಾಗುತ್ತದೆ. ಈರುಳ್ಳಿ ಕತ್ತರಿಸಿದ ನಂತರ ಕೈಗಳು ಈರುಳ್ಳಿಯ ವಾಸನೆ ಬರುತ್ತದೆ. ಕೈಗಳಿಗೆ ನಿಂಬೆ ರಸವನ್ನು ಹಚ್ಚುವುದರಿಂದ ಈರುಳ್ಳಿಯ ವಾಸನೆ ಹೋಗುತ್ತದೆ. ಮನೆಯಲ್ಲಿ ಇರುವೆಗಳು ಇದ್ದರೆ ಮೆಣಸಿನ ಪುಡಿಯನ್ನು ಹಾಕುವುದರಿಂದ ಅವು ದೂರವಾಗುತ್ತವೆ. ಒಲೆಯಲ್ಲಿ ಬ್ರೆಡ್ ಬೇಯಿಸುವಾಗ ಬ್ರೆಡ್ ಗಟ್ಟಿಯಾಗದಂತೆ ಮತ್ತು ಉತ್ತಮ ಬಣ್ಣವನ್ನು ಹೊಂದಿರುವಂತೆ ಬ್ರೆಡ್ನೊಂದಿಗೆ ಒಂದು ಸಣ್ಣ ಬಟ್ಟಲು ನೀರನ್ನು ಇರಿಸಿ. ಐಸ್ ಕ್ರೀಮ್ ಬಾಕ್ಸನ್ನು ಒಂದು ಕವರ್ನಲ್ಲಿ ಸುತ್ತಿ ಡೀಪ್ ಫ್ರೀಜರ್ನಲ್ಲಿಟ್ಟರೆ ಐಸ್ ಗಡ್ಡೆಯಾಗದಂತೆ ಇರುತ್ತದೆ. ಕೇವಲ 4 ಅಥವಾ 5 ಹನಿ ನಿಂಬೆ ರಸ ಬೇಕಾದಾಗ ಹಣ್ಣನ್ನು 2 ತುಂಡುಗಳಾಗಿ ಕತ್ತರಿಸಬೇಡಿ. ಹಣ್ಣನ್ನು ಸೂಜಿಯಿಂದ ಚುಚ್ಚಿ ರಸವನ್ನು ಹಿಂಡಿದರೆ ಸಾಕು. ಒಣಕೊಬ್ಬರಿಯನ್ನು ಅದರ ಮೇಲೆ ಸ್ವಲ್ಪ ನೀರು ಸಿಂಪಡಿಸಿ 10 ನಿಮಿಷ ಫ್ರೀಜ್ನಲ್ಲಿಟ್ಟರೆ ನಂತರ ಸುಲಭವಾಗಿ ತುರಿಯಬಹುದು. ಅರಿಶಿನ ಅಥವಾ ಸಾಂಬಾರ್ ಪುಡಿಗಳನ್ನು ಸಂಗ್ರಹಿಸುವಾಗ ಒಂದು ಚಿಟಿಕೆ ಇಂಗು ಕಾಗದದ ಕವರ್ನಲ್ಲಿ ಸುತ್ತಿಡಿ. ಆಗ ಒಂದು ವರ್ಷದವರೆಗೆ ಕೆಡುವುದಿಲ್ಲ. ಪಾಸ್ತಾ ಬೇಯಿಸುವಾಗ ಮುದ್ದೆಯಾಗುತ್ತಿದ್ದರೆ ಬೇಯಿಸುವಾಗ ಬೇಯಿಸುವ ಪಾತ್ರೆಯಲ್ಲಿ ಮರದ ಚಮಚ ಅಥವಾ ಫೋರ್ಕನ್ನು ಹಾಕಿ. ಎಲೆಕೋಸು ಬೇಯಿಸುವಾಗ ಒಂದು ರೀತಿಯ ವಾಸನೆ ಬರುತ್ತದೆ. ವಾಸನೆಯನ್ನು ತಡೆಯಲು ಬೇಯಿಸುವಾಗ ಅರ್ಧ ಚಮಚ ವಿನಿಗರನ್ನು ಹಾಕಿ. ಮೀನು ಬೇಯಿಸುವಾಗ ವಾಸನೆ ಬರುತ್ತದೆ. ಆಗ ಒಂದು ಬಟ್ಟಲಿನಲ್ಲಿ ವಿನಿಗರನ್ನು ಹಾಕಿ ಪಕ್ಕದಲ್ಲಿಡಿ. ವಿನಿಗರ್ ವಾಸನೆಯನ್ನು ಹೀರಿಕೊಳ್ಳುತ್ತದೆ ಮತ್ತು ನಮಗೆ ಆ ವಾಸನೆ ಬರದಂತೆ ತಡೆಯುತ್ತದೆ. ಇವು ನಿಮ್ಮ ಅಡುಗೆ ಜೀವನವನ್ನು ಸುಲಭಗೊಳಿಸಬಹುದಾದ ಕೆಲವೊಂದು ಸರಳ ಆದರೆ ಶಕ್ತಿಶಾಲಿ ಅಡುಗೆ ಸಲಹೆಗಳು. ಈ ಟಿಪ್ಸ್ ನಿಮ್ಮ ದಿನಚರಿಯಲ್ಲಿ ಅಳವಡಿಸಿಕೊಂಡರೆ ನಿಮಗೆ ಮಾತ್ರವಲ್ಲ, ನಿಮ್ಮ ಕುಟುಂಬಕ್ಕೂ ಆರೋಗ್ಯವಂತ ಮತ್ತು ರುಚಿಕರ ಆಹಾರದ ಅನುಭವವಾಗುತ್ತದೆ. ಈ ವಿಡಿಯೋ ನಿಮಗೆ ಉಪಯೋಗವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಇನ್ನಷ್ಟು ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಭೇಟಿಯಾಗೋಣ. ನೀವು ಆರೋಗ್ಯವಾಗಿರಿ, ಸುಖವಾಗಿರಿ ಮತ್ತು ತಿಂಡಿಗಳ ಖುಷಿಯಿಂದ ದಿನ ಕಳೆಯಿರಿ. ಧನ್ಯವಾದಗಳು.